ಶ್ರೀ ಗುರು ಬಸವಲಿಂಗಾಯ ನಮಃ. ದ್ವೇಷ ಬಿಡು, ಪ್ರೀತಿ ಮಾಡು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದಲ್ಲಿ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಭಾವೈಕ್ಯತಾ ಸಂಸ್ಥಾನ ಪೀಠ, ಸಿರಹಟ್ಟಿ ಬಾಳೆಹೊಸೂರು ಸನ್ನಿಧಿಯ ಶ್ರೀವಾಣಿಯಿಂದ ವಚನಾನುಭವ ಪ್ರವಚನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದೇ ತಿಂಗಳ ಜನವರಿ 23, 2025ರಿಂದ ಫೆಬ್ರವರಿ 13, 2025ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಸಮಯ ಸಾಯಂಕಾಲ 5:30ರಿಂದ 7 ಗಂಟೆವರೆಗೆ. ಸ್ಥಳ ಶ್ರೀ ವೀರೇಶ್ವರ ಮಹಾವಿದ್ಯಾಲಯದ ಆವರಣ, ನಾಲತವಾಡ. ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ವೀರೇಶ್ವರ ವಿದ್ಯಾವರ್ಧಕ ಸಂಘದ ಮತ್ತು ಶ್ರೀ ವೀರೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ ಚೇರ್ಮನ್ನರು, ಕಾರ್ಯದರ್ಶಿಗಳು, ಕೋಶಾಧ್ಯಕ್ಷರು ಮತ್ತು ಸರ್ವ ಮಂಡಳಿಯ ನಿರ್ದೇಶಕರುಗಳು ಹಾಗೂ ಪ್ರಾಚಾರ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ, ನಾಲತವಾಡ. ಬನ್ನಿ, ನಾವೆಲ್ಲರೂ ಪ್ರವಚನವನ್ನು ಕೇಳಿ ಪಾವನರಾಗೋಣ.